ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಕಳೆದ ಶನಿವಾರ ಯಾರೋ ಒಬ್ಬರು ಮಂಡ್ಯದಿಂದ ಫೋನ್ ಮಾಡಿದರು. ನನ್ನ ಮಗಳಿಗೆ ಹನ್ನೆರಡು ವರ್ಷ ವಯಸ್ಸು, ಅವಳು ಏನಿಟ್ಕೊಂಡಿದ್ರು ಬಿಟ್ಬಿಡ್ತಾಳೆ, ಮತ್ತು ನಡ್ಕ ಬರುತ್ತೆ, ಪಿಡ್ಸಲ್ಲ, ಮೂರ್ಛೆ ರೋಗ ಅಲ್ಲ, ಅವಳಿಗೆ ನಾವು ಹನ್ನೆರಡು ವರ್ಷದಿಂದನೂ ಮಾತ್ರೆ ಕೊಡ್ತಾ ಬರ್ತಾ ಇದ್ದೀವಿ, ಏನು ಕಾಯಿಲೆ ಅಂತ ಗೊತ್ತಾಗಿಲ್ಲ ಅಂಥೇಳಿ ಒಂದು ಫೋನಲ್ಲಿ ಮಾತಾಡಿದ್ರು ಪಾಪ. ಕೆಲವು ಮಕ್ಕಳಿಗೆ ಹೆಣ್ಣಾಗಿರ್ಬೋದು, ಗಂಡು ಮಗು ಆಗಿರ್ಬೋದು, ಈ ಥರ ಸಿಂಪ್ಟಮ್ಸು, ಈ ಥರ ಲಕ್ಷಣ ಕೆಲವು ಮಕ್ಕಳಲ್ಲಿದೆ. ಇದು ಹೆಂಗೆ ಬರ್ತದೆ ಅಂತಂದರೆ, ನಮ್ಮ ಅನುಭವದ ಆಧಾರದ ಮೇಲೆ ಒಂದು ನೂರು ಜನ ಮಕ್ಕಳು ಸೇರಿಸಿದ್ರೆ ಆ ನೂರು ಜನದಲ್ಲಿ ಇದು ಒಬ್ರಿಗೆ ಬರುತ್ತೆ ಈ ಥರ ಕಾಯಿಲೆ. ಆ ಕಾಯಿಲೆ ಏನಪ್ಪ ಅಂತಂದರೆ, ಕೆಲವರು ಡಾಕ್ಟ್ರು ಬ್ರೈನಲ್ಲಿ ಏನೋ ನರ ದೌರ್ಬಲ್ಯ ಇದೆ ಅಂತಾರೆ, ಕೆಲವರು ರಕ್ತ ಹೆಪ್ಪುಕಟ್ಕೊಂಡಿದೆ ಅಂತಾರೆ, ಕೆಲವರು ಮೂರ್ಛೆ ರೋಗ ಅಂತಲೂ ಡಿಸೈಡ್ ಮಾಡ್ತಾರೆ. ಈಗ ಅವ್ರು ಹೇಳಿರೋ ಪ್ರಕಾರ ಇದು ಮೂರ್ಛೆ ರೋಗ ಅಲ್ಲ ಅಂತ ಹೇಳಿ ಹೇಳ್ತಾರೆ. ಬಟ್ ಅವ್ರ ತಾಯಿಗೇನೋ ಮೂರ್ಛೆ ಅಂದರೆ ಪಿಟ್ಸ್ ಬರ್ತಾಯಿತ್ತು ಅಂತ ಹೇಳಿದ್ರು. ವಂಶದಲ್ಲಿ ಇದು ಯಾರಿಗಾರು ಒಬ್ರಿಗೆ ಬರುತ್ತೆ ಈ ಥರ ಕಾಯಿಲೆ. ಎರಡನೇದು, ಕೆಲವು ಮಕ್ಕಳು ಆಟ ಆಡುವಾಗ ತುಂಬ ಓದಿ ಓದಿ ಬೇಜಾರಾದಾಗ, ಓದಿದ್ದು ಅರ್ಥ ಆಗಲಿಲ್ಲ ಅಂದಾಗ, ಅಕಸ್ಮಾತ್ ಭಯಕ್ಕೆ ಅಮ್ಮ ಬೈತಾಳೆ ಅಪ್ಪ ಬೈತಾಳೆ ಅಂತ ಭಯಕ್ಕೆ ಓದೋದು, ಸ್ಕೂಲಲ್ಲಿ ಅಥವಾ ಕಾಲೇಜಲ್ಲಿ ಮೇಷ್ಟ್ರು ಬೈತಾರೆ ಹೊಡಿತಾರೆ ಅಂದ್ಬಿಟ್ಟು ಭಯಕ್ಕೆ ಓದಿದಾಗ ಭಯ ದುಗುಡಕ್ಕೆ ಕೆಲವು ಮಕ್ಕಳಿಗೆ ಈ ರೀತಿ ಆಗುತ್ತೆ. ಅದು ಪಿಟ್ಸಲ್ಲ, ಭಯದಿಂದ ನಮಗೆ ಆತಂಕದಿಂದ ದುಗುಡದಿಂದ ಕೆಲವು ಟೈಮು ನರ ಇದ್ದಕ್ಕಿದ್ದಾಗೆ ಶೇಕ್ ಆಗುತ್ತೆ ಬಾಡಿನಲ್ಲಿ. ಆವಾಗ ಅವ್ರಿಗೆ ಕೈಲಿ ಏನಾರು ಇಟ್ಕೊಂಡಿರೋ ಅಲ್ಲಾಡೋದು, ಹಿಡ್ದಿಂದ ಹಂಗೆ ಬಿಟ್ಬಿಡ್ತಾರೆ ಕೆಳಕ್ಕೆ. ಈಗ ಕಾಫಿ ಲೋಟ ಹಂಗೆ ಬಿಟ್ಬಿಡ್ತಾರೆ, ಕಾಫಿ ಎಲ್ಲ ಚೆಲ್ಲೋಗುತ್ತೆ, ನೀರಿನ ಲೋಟ ಹಂಗೆ ಬಿಟ್ಬಿಡ್ತಾರೆ, ಏನೋ ಒಂದು ವಸ್ತುನ ಇಟ್ಕೊಂಡಿದ್ರೆ ಸಡನ್ನಾಗಿ ಬಿಟ್ಬಿಡ್ತಾರೆ. ಭಯ, ಆತಂಕ.
ಇದು ಒಂದು ವಿಶೇಷವಾದಂಥ ಸಮಸ್ಯೆ. ಬಾಲ್ಯಾವಸ್ಥೆಯಲ್ಲಿ ಬರುವಂಥ ದೋಷಗಳಿವೆಲ್ಲ. ಅವ್ರು ಹೇಳೋದು ಹನ್ನೆರಡು ವರ್ಷ ಅಂತೇಳಿ, ಹನ್ನೆರಡು ವರ್ಷ ಬಾಲಾರಿಷ್ಟ ನಡೀತಾ ಇರ್ತದೆ. ಎರಡನೇ ವಯಸ್ಸಿನಿಂದ ಮಗುಗೆ ಎರಡನೇ ವರ್ಷ ಆದಾಗಿಂದ ಹನ್ನೆರಡು ವರ್ಷ ತನಕ ಈ ಥರ ಕೆಲವು ಮಕ್ಕಳು ಬರ್ತದೆ. ನಿಂತಿದ್ದಾಗೆ ಕುಸಿದು ಬಿದ್ದೋಗ್ಬಿಡ್ತಾರೆ. ಸಮಸ್ಯೆ ಏನು, ನಿಂತಿಂತಾಗೆ ಕುಸಿದು ಬಿದ್ದೋಗೋದು, ಕೈಲಿಟ್ಕೊಂಡು ಬಿಟ್ಬಿಡ್ತಾರೆ. ಮತ್ತು ವಿಚಿತ್ರವಾಗಿ ಬಿದ್ದ ತಕ್ಷಣ ಅವರು ಒಂಥರ ಐದು ಹತ್ತು ನಿಮಿಷ ಮಂಕಾಗ್ಬಿಡ್ತಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಯಾವ ಜಾಗದಲ್ಲಿ ಈ ಥರ ಆಗತ್ತೆ ಅಂತ ಗೊತ್ತಿಲ್ಲ. ಸ್ಕೂಲಲ್ಲಿ ಆಗ್ಬೋದು, ರಸ್ತೆಯಲ್ಲಿ ಆಗ್ಬೋದು, ಸಿನಿಮಾ ಥಿಯೇಟ್ರಲ್ಲಿ ಆಗ್ಬೋದು, ರಸ್ ಅಥವಾ ಮದುವೆ ಮನೇಲಿ ಗಾಬರಿ ಇರೋ ಜಾಗದಲ್ಲಿ ಎಲ್ಲಿ ಗಾಬರಿ ಆಗುತ್ತೋ ಅವ್ರಿಗೆ ಆ ಜಾಗದಲ್ಲಿ ಇವ್ರಿಗೆ ಈ ಥರ ವೈಬ್ರೇಷನ್ಸ್ ಬರ್ತದೆ. ನನ್ನ ಅನುಭವದ ಆಧಾರದ ಮೇಲೆ ಓದೋ ಮಕ್ಕಳಿಗೆ ಇದು ಜಾಸ್ತಿ ಆಗ್ತಾ ಇದೆ ಇವತ್ತಿನ ದಿವಸ. ಮನೇಲಿ ಮಗಳು ರ್ಯಾಂಕ್ ಬರಬೇಕು, ಮಗ ರ್ಯಾಂಕ್ ಬರಬೇಕು ಅಂತೇಳಿ ದಿನಾ ಹೊಡೆಯೋದು, ಬೈಯೋದು, ಓದಿಸೋದು. ಆ ಹೊಡೆದು ಬಡ್ದು ರೇಗಿ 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 ಆ ಮಗುಗೆ ಜಿಡ್ಡಿಡ್ದು ಬಿಟ್ಟಿರ್ತದೆ. ಆಗ ಅವ್ರಿಗೆ ಮನಸ್ಸಲ್ಲಿ ಬ್ರೈನಲ್ಲಿ ಅಯಾನಿಕ್ ಕರೆಂಟ್ ಸರಿಯಾಗಿ ಪಾಸ್ ಆಗೋದಿಲ್ಲ, ಅಯಾನಿಕ್ ಕರೆಂಟ್. ಆಗ ಆ ಮಗುಗೆ ಈ ಥರ ತೊಂದರೆಗಳು ಕಾಡುತ್ತೆ. ಇದು ಪಿಟ್ಸ್ ಅಂತಲೂ ಹೇಳೋಕ್ಕಾಗಲ್ಲ, ಮೂರ್ಛೆ ರೋಗ ಅಂತ ಹೇಳೋಕ್ಕಾಗಲ್ಲ. ಅಥವಾ ಡಾಕ್ಟ್ರು ಎಲ್ಲ ತೋರಿಸಿದ್ದೀರಿ, ಎಲ್ಲ ರಿಪೋರ್ಟು ನಾರ್ಮಲ್ ಅಂತ ಹೇಳಿದ್ರು ಫೋನ್ ಕಾಲೆಲ್ಲ ಅವರು ಶನಿವಾರ ದಿವಸ. ನಾರ್ಮಲ್ ಇದ್ದಾರೆ, ಏನು ಕಾಯಿಲೆ ಇಲ್ಲ, ಬಟ್ ಮಾತ್ರೆ ತೊಗೋಬೇಕು. ಹನ್ನೆರಡು ವರ್ಷದಿಂದ ಮಾತ್ರೆ ಕೊಡ್ತಿದ್ದಾರೆ ಅಂದರೆ ಅದು ಪೂರ್ವಜನ್ಮದ ಒಂದು ಕರ್ಮದಲ್ಲಿ ನಡೀತಾ ಇರ್ತದೆ. ಕೆಲವು ಮಕ್ಕಳಿಗೆ ಬಲವಂತವಾಗಿ ಹಿಂಸೆ ಕೊಡೋದ್ರಿಂದ ಈ ರೀತಿ ಬರುತ್ತೆ. ಕೆಲವು ಮಕ್ಕಳಿಗೆ ಇದು ಬಲವಂತ ಹಿಂಸೆನೂ ಕೊಡಲ್ಲ, ಬೈಯಲ್ಲ, ಹೊಡೆಯಲ್ಲ. ಆದರೆ ಅವ್ರು ಯಾವುದೋ ಹೊರಗಡೆ ಏನೋ ನೋಡಿ, ಏನೋ ಕೇಳಿ, ಟಿ ವಿ ನೋಡಿರ್ಬೋದು ಅಥವಾ ಫಿಲಮಲ್ಲಿ ನೋಡೋ ಅಥವಾ ಇನ್ನೇನೋ ನೋಡಿ ಆ ಕೆಲವು ಸೀನ್ಸ್, ಆ ಒಂದು ಸನ್ನಿವೇಶನ ನೋಡಿಬಿಟ್ಟಿರ್ತಾರೆ. ಕೊಲೆ ಮಾಡೋದು ಅಥವಾ ನೇಣಾಕ್ಸೋದು, ಸಾಯಿಸೋದು, ಯಾವುದೋ ಒಂದು ಅವ್ರಿಗೆ ಕೆಲವು ದೃಶ್ಯಗಳು ಅಲರ್ಜಿ, ಅವ್ರು ಏನು ನೋಡೋಕ್ಕಾಗಲ್ಲ ಅದು ನೋಡ್ಬಿಟ್ಟಿರ್ತಾರೆ, ಅದು ಮನಸ್ಸಲ್ಲೇ ಕೂತ್ಕೊಂಡಿರ್ತದೆ. ಬಿಡು ಇದ್ದಾಗ, ಸಮಯ ಸಿಕ್ಕಿದಾಗ, ಮಲಗಿದ್ದಾಗ ಆ ಆ ಸೀನ್ಸ್, ಆ ದೃಶ್ಯಗಳನ್ನು ನೆನಪಿಸಿ ನೆನೆಸಿ ನೆನೆಸಿ ಅದೇ ನೆನೆಸ್ಕೊಂಡು ನೆನೆಸ್ಕೊಂಡು ನೆನಪು ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಅವರಿಗೆ ಈ ಸಬ್ಕಾನ್ಷಿಯಸ್ ಮೈಂಡ್, ಸುಪ್ತ ಮನಸ್ಸಿನಲ್ಲಿ ಗಾಬರಿಯಿಂದ ತುಂಬ್ಕೊಂಡ್ಬಿಟ್ಟಿರ್ತಾರೆ, ಭಯ. ಇದು ಬಾಲ್ಯಾವಸ್ಥೆ ಕೆಲವು ಇರ್ತದೆ, ಬೆಳೀತಾ ಬೆಳೀತಾ ದೊಡ್ಡೋಗ್ಬಿಡ್ತದೆ. ಯಾಕೆಂದರೆ ಬೆಳೀತಾ ಬೆಳೀತಾ ಅವ್ರಿಗೆ ಮೆಚ್ಯೂರಿಟಿ ಬರುತ್ತೆ, ಧೈರ್ಯ ಬರುತ್ತೆ, ಅರ್ಥ ಮಾಡ್ಕೊಳ್ಳೋಷ್ಟೊಂದು ಚೈತನ್ಯ ಶಕ್ತಿ ಅವ್ರಿಗೆ ಇರ್ತದೆ. ಯಾರೋ ಒಬ್ಬರು ತಿಪಟೂರ್ ಹತ್ರ ಒಂದು ಊರು, ಆ ಮಗು ಒಂಬತ್ತು ವರ್ಷ, ಫಾಸ್ಟಾಗಿ ವೆಹಿಕಲ್ ಹೋಗ್ತಿದ್ರೆ ನೋಡಿ ಹಂಗೆ ಬಿದ್ದುಬಿಡುತ್ತೆ. ಏನು ಬಸ್ಸು ಕಾರು ಭಾಳ ಜೋರಾಗಿ ಹೋಗ್ತಿತ್ತು ಅಂದರೆ ಅದು ನೋಡಿ ಕೆಳಗೆ ಬಿದ್ದುಬಿಡ್ತದೆ. ಎರಡನೇದು, ಅವನು ಏನಾದ್ರು ಮೇಲಿನ ಒಂದು ಎರಡನೇ ಫ್ಲೋರು, ಮೂರನೇ ಫ್ಲೋರು, ನಾಲ್ಕನೇ ಅಂತಸ್ತು ಮೇಲೆ ನಿಂತ್ಕೊಂಡು ಬಗ್ ನೋಡಿದ ತಕ್ಷಣ ಅವನು ಎಲ್ಲಿ ನಿಂತಿದ್ನು ಹಂಗೇ ಕುಸಿದು ಬಿದ್ದುಬಿಡ್ತಾನೆ. ನೆನ್ಪಿಟ್ಕೊಳ್ಳಿ, ಭಾಳ ಫಾಸ್ಟಾಗಿ ಹೋಗೋ ವೆಹಿಕಲ್ಸ್ ಕಂಡ್ರೆ ಅವನು ಅಲ್ಲೇ ಕುಸಿದು ಬಿದ್ದೋಗ್ಬಿಡ್ತಾನೆ. ಎತ್ತರವಾದ ಜಾಗಕ್ಕೆ ಹೋಗಿ ನಿಂತ್ಕೊಂಡು ಅಲ್ಲೇ ಕುಸಿದು ಬಿದ್ದುಬಿಡ್ತಾನೆ. ಅದಕ್ಕೆ ಅವನ ಯಾವುದೇ ಬೆಟ್ಟಕ್ಕೆ ಕರ್ಕೊಂಡು ಹೋಗಲ್ಲ, ದೊಡ್ಡ ದೊಡ್ಡ ಬಿಲ್ಡಿಂಗ್ನೆಲ್ಲ ಅವನಿಗೆ ಹತ್ಸಕ್ಕೆ ಬಿಡಲ್ಲ. ಇದು ಒಂಬತ್ತು ವರ್ಷ ಹುಡುಗ ಹುಡುಗನಲ್ಲಿ ಆಗ್ತಿರೋದು ಲಕ್ಷಣಗಳು. ಈ ಹದಿಮೂರು ಹದಿನಾಲ್ಕನೇ ವಯಸ್ಸಿನಲ್ಲಿ ಕೆಲವು ಹೆಣ್ಣುಮಕ್ಕಳು ಇದಕ್ಕಿದ್ದಾಗೆ ನೀರು ತರೋದು, ನೀರಿಗೆ ಸಂಬಂಧಪಟ್ಟಂಥ ಕೆಲಸ, ಬಾವಿಯಿಂದ ನೀರು ತರೋದು, ಕೆರೆಯಿಂದ, ನದಿಯಿಂದ ಅಥವಾ ಬೋರಿಂದ ನೀರು ತೊಗೊಂಬರೋದು, ಅಥವಾ ಮನೆ ಒಳಗಡೆನೆ ನಲ್ಲಿ ನೀರನ್ನ ಇಟ್ಕೊಳ್ಳೋದು, ಕೊಳಾಯಿಯಿಂದ ಬರೋ ನೀರು ಇಟ್ಕೊಳ್ಳೋದು, ಇದೆಲ್ಲ ಮಾಡುವಾಗ ನೀರು ಹತ್ರ ಹೋದ ತಕ್ಷಣ ಅವ್ರು ಇದ್ದಕ್ಕಿದ್ದಾಗೆ ಕುಸಿದು ಬಿದ್ದು ಬಿಡ್ತಾರೆ. ಅದು ಮೂರ್ಛೆ ರೋಗ ಅಲ್ಲ, ಮೂರ್ಛೆ ರೋಗ ಅಲ್ಲ ಅದು, ಇದೊಂಥರ ಒಂದು ಬಾಧೆ. ಈ ಎಲ್ಲ ಸಮಸ್ಯೆಗಳಿಗೆ ಇವತ್ತು ವಿಜ್ಞಾನ ಔಷಧಿ ಕಂಡುಹಿಡ್ದಿಲ್ಲ. ಇಂಜೆಕ್ಷನ್ನು, ಟಾನಿಕ್ಕು, ಮಾತ್ರೆ, ಯಾವುದೇ ರೀತಿ ಔಷಧಿ ಇಲ್ಲ. ಅವ್ರಿಗೆ ಮೈಂಡ್ನಲ್ಲಿ ಆಕ್ಸೈಟಿ ಡಿಸಾರ್ಡರ್ ಕಮ್ಮಿ ಆಗೋಕ್ಕೆ ಬ್ರೈನ್ನ ಕಾಮ್ ಮಾಡೋಕ್ಕೆ ಕೆಲವು ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಅದು ಕೊಟ್ಟಾಗ ಅವ್ರಿಗೆ ಗಾಬರಿ ಆಗಲ್ಲ. ಗಾಬರಿ ಆಗಕ್ಕೆ ಬಂದಾಗ ಆ ಮೆಡಿಸಿನ್ ತಡೀತದೆ. ಈಗ ಅದೇ ಆಗ್ತಿರೋದವರು ಮಂಡ್ಯದಲ್ಲಿ ಒಂದು ಹುಡುಗಿ ಬಗ್ಗೆ ಮಾತಾಡಿದಾಗ ಔಷಧಿ ಕೊಡಲಿಲ್ಲ ಅಂದರೆ ಅವ್ರಿಗೆ ಅಲ್ಲೇ ಬಿಸಾಕ್ಬಿಡ್ತಾಳೆ, ಹಿಡ್ಕೊಂಡು ನಡ್ಕ ಬರುತ್ತೆ, ಬಿದ್ದೋಗ್ಬಿಡ್ತಾಳೆ, ಏನೋ ಹಿಡಿದ್ರು ಇಟ್ಕೊಳಕ್ಕಾಗಲ್ಲ ಅಂತೆಲ್ಲ ಹೇಳಿದ್ರು. ನೋಡಿ, ಮಕ್ಕಳು ಇದಕ್ಕಿದ್ದಾಗ ಏನಾರು ಕೊಟ್ಟರೆ ಕೈಯಿಂದ ಬೀಳಿಸ್ಬಿಡ್ತಾರೆ, ಬಿದ್ದೋಗ್ಬಿಡ್ತಾರೆ. ಏನಾದ್ರು ದೃಶ್ಯಗಳು ನೋಡಿದಾಗ ಒಂಥರ ಮೂರ್ಛೋಗಿ ಅನ್ಕಾನ್ಷಿಯಸ್ನೆಸ್ ಆಗಿಬಿಡ್ತಾರೆ. ಅದು ಯಾವ ಜಾಗದಲ್ಲಿ ಈ ಥರ ಆಗುತ್ತೆ ಅನ್ನೋದು ಭಾಳ ಎಚ್ಚರಿಕೆ ನೋಡಬೇಕು. ರಸ್ತೆಲಿ ಹೋಗುವಾಗ ಅಥವಾ ಸ್ಕೂಲ್ ಬಸ್ ಹತ್ತಿ ಇಳಿಯುವಾಗ ಭಾಳ ಕಷ್ಟ, ಎಲ್ಲಿ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಆದರೆ ಮೆಡಿಸಿನ್ ತೊಗೋತಾ ಇರಬೇಕು ಅಂತ ಅವ್ರು ಹೇಳಿದ್ರು. ಇದೆಲ್ಲ ದೋಷ ಏನಕ್ಕೆ ಬರುತ್ತೆ? ನನ್ನ ಅನುಭವದ ಆಧಾರದ ಮೇಲೆ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಮೂರ್ಛೆ ರೋಗ ಇತ್ತು ಅಂದರೆ, ತಾಯಿಗೋ ತಂದೆಗೋ, ತಂದೆ ಗೋತ್ರದಲ್ಲೋ ಅಥವಾ ತಾಯಿ ಗೋತ್ರದಲ್ಲೋ ಆ ವಂಶದಲ್ಲಿ ಯಾರಿಗಾರು ಇತ್ತಂದರೆ ಎರಡು ಮೂರು ಜನ್ರೇಷನ್ ಬಿಟ್ಟು ಈ ಥರದವ್ರಿಗೆ ಈ ಥರ ಆಗತ್ತೆ. ಇದು ರಕ್ತದಲ್ಲಿ ಬರುವಂಥದ್ದು, ವಂಶ ಪಾರಂಪರ್ಯಾಗಿ ಬರುವಂಥದ್ದೊಂದು ಕಾಯಿಲೆ. ಇದಕ್ಕೆ ಮೆಡಿಷನ್ ಇಲ್ಲ. ಎರಡನೇದು, ಅವ್ರ ಮನೇಲಿ ಯಾರಾದ್ರೊಬ್ರು ಈ ನೀರಿಗೆ ಬೀಳೋದು, ಬೆಂಕಿಗೆ ಹಾಕೊಂಡ್ಬಿಡೋದು, ನೀರಿಗೆ ಬಿದ್ದುಬಿಡೋದು, ಬೆಂಕಿ ಹಾಕೊಂಡು ಸುಟ್ಟೋಗೋದು, ಈ ಥರದ್ದು ಏನಾದ್ರು, ಅಥವಾ ಬೆಂಕಿ ಹಾಕಿ ಸುಟ್ಟಿದ್ರೆ ಯಾರನ್ನಾರು. ಹಿಂದಿತ್ತು, ನಾವೆಲ್ಲ ಚಿಕ್ಕೂರಲ್ಲಿದ್ದಾಗ, ನಾವೊಂದು ಹದಿನೈದು ಹದಿನೆಂಟು ವರ್ಷ ವಯಸ್ಸಿನಲ್ಲಿ ನಾವೆಲ್ಲ ಆಗೆಲ್ಲ ಸೊಸೈಟಿನ ಬೆಂಕಿ ಹಾಕಿ ಸುಡ್ತಾಯಿದ್ರು. ಇವಾಗ ಅದಿಲ್ಲ.
ಈ ಥರ ಬೆಂಕಿ ಹಾಕಿ ಯಾರು ಸುಟ್ಟು ಸಾಯಿಸಿದರೆ ಆ ದೋಷದಿಂದ ಮಕ್ಕಳು ಈ ಥರಗೆ ಎಫೆಕ್ಟ್ ಆಗುತ್ತೆ. ನೀರಲ್ಲಿ ಏನಾದ್ರು ತಳ್ಳಿದ್ರೆ, ನೀರಲ್ಲಿ ಬಿದ್ದಿದ್ರೆ, ನೀರಿಗೆ ಹೋಗಿ ಸಾಯಿಸ್ಬಿಟ್ಟಿದ್ರೆ, ಜಲಮೃತ್ಯು ಅಗ್ನಿಮೃತ್ಯು ದೋಷ ಏನಾದ್ರು ಆ ಗೋತ್ರದಲ್ಲಿ ಇತ್ತು ಅಂದರೆ ಈ ಮಕ್ಕಳಿಗೆ ಈ ರೀತಿ ಗಂಡಾಗಲಿ ಹೆಣ್ಣಾಗಲಿ ಈ ಥರ ಬರುತ್ತೆ. ನಾಲ್ಕನೇದು ಅವ್ರ ಪೂರ್ವ ಜನ್ಮದ karma ಆ ಜಾತಕದಲ್ಲೇ ಇರ್ತದೆ. ಆ ಗೋತ್ರದಲ್ಲಿ ಅಮ್ಮನ ಗೋತ್ರದಲ್ಲೂ ಇಲ್ಲ, ಅಪ್ಪನ ಗೋತ್ರದಲ್ಲೂ ಈ ಈ ರೋಗ ಇಲ್ಲ, ಆದರೆ ಮಗುವಿನಲ್ಲಿ ಇರ್ತದೆ. ಆ ಕಾರಣ ಆ ಮಗು ಹೋದ ಜನ್ಮ ತಾನು ಮಾಡಿದ ತಪ್ಪಿಗೆ ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತದೆ ಅದು, ಹೆಣ್ಣಾಗಲಿ ಗಂಡಾಗಲಿ. ಏನದು, ತಾನೇ ಸ್ವಯಂ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ, ಬೆಂಕಿ ಹಾಕೊಂಡು ಸತ್ತೋಗಿದ್ರೆ ತಾನೇ, ಅಥವಾ ತಾನೇ ನೀರಿಗೆ ಬಿದ್ದು ಸತ್ತೋಗಿದ್ರೆ, ಸ್ವತಃ ತಾವೇ ನೀರಿಗೆ ಬಿದ್ದು ಸತ್ತಿದ್ರೆ, ತಾವೇ ಬೆಂಕಿ ಹಾಕೊಂಡು ಸತ್ತೋಗಿದ್ರೆ, ಅವರಿಗೆ ರೀಬರ್ತ್ ಆಗಿದ್ರೆ ಇವರಿಗೆ ಬಾಲ್ಯಾವಸ್ಥೆಯಲ್ಲಿ ಈ ಥರ ದೋಷಗಳು ಕಾಣ್ತದೆ ಅಂತ karma siddhanta ಹೇಳುತ್ತೆ. ಐದನೇದು, ಯಾರಾದರೂ ನೇಣಾಕೊಂಡು ಅಂದರೆ ಸುಟ್ಟು ಸತ್ತೋಗಿದ್ರೆ, ನೀರಿಗೆ ಬಿದ್ದು ಸತ್ತಿರುವಂಥ ಆತ್ಮ ಪ್ರೆಗ್ನೆಂಟಲ್ಲಿ ಏನಾದ್ರು ತಾಯಿ ಗರ್ಭದಲ್ಲಿ ಮಗು ಇದ್ದಾಗ ಆ ಗರ್ಭದ ಸುತ್ತ ಹೆಂಗಸು ಏನಾದರೂ ಆ ನೇಣಾಕೊಂಡು ಸತ್ತೋಗಿರೋದು, ಬೆಂಕಿ ಬಿದ್ದು ಸತ್ತೋಗಿರೋರು ಅಥವಾ ನೀರಿಗೆ ಬಿದ್ದು ಸತ್ತಿರೋ ಹೆಣ ದರ್ಶನ ಮಾಡಿದರೆ, ಗರ್ಭಿಣಿ ಸ್ತ್ರೀಯರು ಶವ ದರ್ಶನ ಮಾಡೋಂಗಿಲ್ಲ, ಶವ ಸಂಸ್ಕಾರಕ್ಕೆ ಭಾಗವಹಿಸೋಂಗಿಲ್ಲ ಅಂತಾರೆ. ನನ್ನ ಅನುಭವದಾದ್ಮೇಲೆ ಯಾರಾದರೂ ಗರ್ಭಿಣಿ ಸ್ತ್ರೀಯರು ಹೋಮ ನಡೀತದಲ್ಲ, ಹೋಮ ಅದು ಗಣಪತಿ ಹೋಮ ಇರ್ಬೋದು, ಸುದರ್ಶನ, ಮೃತ್ಯುಂಜಯ, ಯಾವುದೇ ಒಂದು ಹೋಮ ಇರ್ಬೋದು, ಹೋಮದಲ್ಲಿ ಕೂತ್ಕೋಬೋದು, ನೋಡ್ಬೋದು. ಆ ಪೂರ್ಣಾವತಿ ಕೊಡ್ತೀವಲ್ಲ ನಾವು, ಪೂರ್ಣಾವತಿನ ಕೊಡುವಾಗ ಕೊನೆ ಭಾಗವನ್ನು ಗರ್ಭಿಣಿ ಸ್ತ್ರೀಯರು ದರ್ಶನ ಮಾಡೋಂಗಿಲ್ಲ, ಮಾಡಿದ್ರೆ ಈ ಥರ ದೋಷದಲ್ಲಿ ಮಕ್ಕಳು ಹುಡ್ತಾರೆ ಅಂತ ಒಂದು ಕಡೆ ಹೇಳುತ್ತೆ. ಎರಡನೇದು, ತುಂಬು ಗರ್ಭಿಣಿ ಅಥವಾ ಗರ್ಭಿಣಿ ಇದ್ದಾಗ ಸ್ಮಶಾನಕ್ಕೆ ಹೋಗಿ ಬರೋದು ಅಥವಾ ಸತ್ಯಣ ಜಾಗದಲ್ಲಿ ಅವ್ರಿಗೆ ಸಂಬಂಧ ಇಲ್ದಿರೋಂಥವ್ರು ಆ ಸತ್ಯಣ ಜಾಗದಲ್ಲಿ ಕೂತು ಗಂಟುಕಟ್ಟೆ ಕೂತ್ಕೊಂಡು ಅಳೋದು ಮಾಡೋದಾದರೆ ಆ ಗರ್ಭದಿರೋ ಮಗುಗೆ ಶವದ ಬಗ್ಗೆ ಗಾಬರಿ ಉಂಟಾಗತ್ತೆ. ಆ ಗಾಬರಿಯಿಂದ ಡೆಲಿವರಿ ಆಗಿ ಬೆಳೆದ ಮೇಲೆ, ಮಗು ಜನನ ಆಗಿ ಬೆಳೆದ ಮೇಲೆ ಈ ಥರ ದೋಷಗಳಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಅದರಿಂದ ತುಂಬು ಗರ್ಭಿಣಿ ಹೋಮ ಮಾಡುವಾಗ ಪೂರ್ಣಾಹುತಿ ಕೊಡುವಾಗ ಆ ಜಾಗದಲ್ಲಿ ಇರಬಾರ್ದು. ತುಂಬು ಗರ್ಭಿಣಿ ಅಥವಾ ಗರ್ಭಿಣಿ ಆಗೋ ಸ್ತ್ರೀ ಸತ್ತ ಹೆಣದ ಮುಂದೆ ಕೂತು ಅಳೋದಾಗಲಿ, ಸತ್ತ ಹೆಣದ ಮುಂದೆ ಗಂಟುಗಟ್ಟಲೆ ಕೂಡೋಂಗಿಲ್ಲ, ಸ್ಮಶಾನ ಪ್ರವೇಶ ಮಾಡೋಂಗಿಲ್ಲ, ರುದ್ರಭೂಮಿ ಪ್ರವೇಶ ಮಾಡೋಂಗಿಲ್ಲ. ಆಗೇನಾದ್ರು ಆಯಿತು ಅಂದರೆ ಸ್ಮಶಾನ ಸನ್ನಿ, ಶವ ಸನ್ನಿ ಅಂತ ಹೇಳಿ ಈ ಥರ ಆಗಿ ಡೆಲಿವರಿ ಆದಮೇಲೆ ಮಕ್ಕಳಿಗೆ ರೀತಿ ದೋಷಕ್ಕೆ ಗುರಿಯಾಗಿಬಿಡ್ತಾರೆ. ಇದು ನನ್ನ ಸಂಶೋಧನೆ, ರಿಸರ್ಚ್. ಮೂರನೇದು, ನಾವೇ ಸ್ವಯಂ ಬೆಂಕಿ ಹಾಕೊಂಡು ಸತ್ತೋಗಿರ್ತೀವಿ, ನೀರಿಗೆ ಬಿದ್ದು ಸತ್ತೋಗ್ಬಿಟ್ಟಿರ್ತೀವಿ, ನಮ್ಮ ಹೆಣ ಸಿಕ್ಕಿರೋದಿಲ್ಲ, ಸಂಸ್ಕಾರ ಆಗಿರೋದಿಲ್ಲ, ಶವ ಸಂಸ್ಕಾರ ಆಗಿಲ್ಲ, ತಿಥಿ, ಪಿಂಡ ಪ್ರದಾನ, ತಿಲತರ್ಪಣ, ಎಳ್ಳು ತರ್ಪಣ ಕೊಟ್ಟು ನಮ್ಮ ಹೋದ ಜನ್ಮದಲ್ಲಿ ನಮಗೆ ಆ ಕರ್ಮನ ಬಿಡುಗಡೆ ಮಾಡಿರಲಿಲ್ಲ ಯಾರು. ಆ ಥರ ದೋಷದಲ್ಲಿ ನಾವು ಹುಟ್ಟಿರ್ತೀವಿ. ಈಗ ನಾನೀಗ ಹೋದ ಜನ್ಮದಲ್ಲಿ ಬೆಂಕಿ ಹಾಕೊಂಡು ಸತ್ತೋಗಿದ್ದೆ, ನನಗೆ ಯಾರೂ ಬಂದು ನನಗೆ ತಿಥಿ ಮಾಡಲಿಲ್ಲ, ಹೋದ ಜನ್ಮದಲ್ಲಿ ತರ್ಪಣ ಕೊಡಲಿಲ್ಲ, ಪಿಂಡ ಇಡಲಿಲ್ಲ, ನನಗೇನು ಸಂಸ್ಕಾರವೇ ಮಾಡಲಿಲ್ಲ, ಸತ್ತ ಸಂಸ್ಕಾರ ಮಾಡಲಿಲ್ಲ. ಈಗ ರೀಬರ್ತ್ ಆಗಿರ್ತೀನಿ. ಆ ನನ್ನ ಸ್ವಯಂ ಆತ್ಮಹತ್ಯೆ ದೋಷನೇ ನಂಗೆ ಈ ಜನ್ಮದಲ್ಲಿ ಕಾಡ್ತಾ ಇರ್ತದೆ. ಇದು ಒಂದು ದೋಷ. ಎರಡನೇದು, ನಮಗೆ ಯಾರು ಜೋರಾಗಿ ಹೊಡೆದು ಸಾಯಿಸ್ಬಿಟ್ಟಿದ್ರೆ, ಮರ್ಡ್ರ್ ಮಾಡಿದರೆ ನಮಗಿನ್ನೂ ಆಯುಸ್ಸಿರುತ್ತೆ, ಆದರೆ ನಮ್ಗೆ ಸಾಯಿಸ್ಬಿಟ್ಟಿರ್ತಾರೆ ಮಚ್ಚು ಲಾಂಗಲ್ಲಿ ಹೊಡೆದು. ಈ ಥರ ದೋಷ ಏನಿದ್ದಾಗ ಸಾಯೋ ಸಮಯದಲ್ಲಿ ಆ ಗಾಬರಿ ಇರ್ತದಲ್ಲ, ಅಯ್ಯೋ ನನ್ನ ಸಾಯಿಸ್ಬಿಟ್ರು, ನನ್ಗೆ ಹೊಡೆದು ಬಿಟ್ರು ಅಂತೇಳಿ ಯೋಚನೆ ಮಾಡಿ ಪ್ರಾಣ ಬಿಟ್ಬಿಟ್ಟಿರ್ತೀವಿ. ಆ ಗಾಬರಿ ಏನು ಮಾಡುತ್ತೆ, ಆತ್ಮ ಡಿಆಕ್ಸಿರೈಬೋನ್ಯೂಕ್ಲಿಕ್ ಆ್ಯಸಿಡ್ ಕ್ಯಾರಿ ಮಾಡುತ್ತೆ ಕ್ರೋಮೋಸೋಮ್ಸ್. ಜೆನೆಟಿಕ್ಸ್ ಥಿಯರಿ ಪ್ರಕಾರ ಈ ಜನ್ಮದಲ್ಲಿ ನಮಗೆ ಎಪ್ಪತ್ತೈದು ಪರ್ಸೆಂಟು ನಮ್ಮ ಹಾವ ಭಾವ ಆಚಾರ ವಿಚಾರ ನಡೆ ನುಡಿ ಎಲ್ಲ ಓ ಜನ್ಮದಿಂದ ಕ್ಯಾರಿ ಆಗಿರುತ್ತೆ. ಇನ್ನು ಇಪ್ಪತ್ತೈದು ಪರ್ಸೆಂಟ್ ಈ ಜನ್ಮದ ಬಂದಿರ್ತದೆ. ಸಾಯೋ ಸಮಯದಲ್ಲಿ, ಪ್ರಾಣ ಹೋಗೋ ಸಮಯದಲ್ಲಿ ಗಾಬರಿ ಆತಂಕ ಎಲ್ಲ ತುಂಬಿಕೊಂಡಿರ್ತೀವಲ್ಲ, ಅದೇನಾಗುತ್ತೆ, ಜೀನ್ಸ್ ಕ್ಯಾರಿ ಮಾಡುತ್ತೆ, ಡಿಆಕ್ಸಿರೈಬೋನ್ಯೂಕ್ಲಿಕ್ ಆ್ಯಸಿಡ್ನ ತಂದು ಹಾಕ್ಬಿಡುತ್ತೆ ಈ ಜನ್ಮದಲ್ಲಿ. ಆ ಗಾಬರಿನೇ ಈ ರೀತಿ ಕಾಯಿಲೆಗೆ ತುತ್ತು ಮಾಡುತ್ತೆ. ಆದ್ದರಿಂದ ಸ್ವಯಂ ಆತ್ಮಹತ್ಯೆ ಮಹಾಪಾಪ ಅಂತ ಶಾಸ್ತ್ರ ಹೇಳುತ್ತೆ. ಇನ್ನೊಬ್ಬರನ್ನ ಹೊಡೆದು ಬಡಿದು ಸಾಯಿಸೋದು ಮಹಾಪಾಪ. ಹೊಡೆದೋನು ಕೂಡ ಹಿಂಗೆ ಆಗ್ತಾನೆ, ಸತ್ತೋನು ಕೂಡ ಈ ರೀತಿ ಆಗತ್ತೆ. ಸತ್ತೋಗಿರೋಂಥ ವ್ಯಕ್ತಿ ಪ್ರೇತ ಬಾಧೆಯಲ್ಲಿ ಕಾಡ್ಸಿದ್ರೆ ಹೊಡೆದವನಿಗೆ ಆ ದೋಷನೇ ಕಾಡ್ಸುತ್ತೆ. ಈಗ ನಾನು ಯಾರೋ ಹೋಗಿ ಹೊಡೆದು ಮರ್ಡರ್ ಮಾಡಿಬಿಟ್ಟಿರ್ತೀನಿ ಅಂತ ಇಟ್ಕೊಳ್ಳಿ, ಹೋದ ಜನ್ಮದಲ್ಲಿ ಯಾರನ್ನೋ ಒಬ್ಬರು ತಲೆ ಮೇಲೆ ಕಲ್ಲೇ ತಾಕ್ಬಿಟ್ಟಿದ್ದೆ ನಾನು ಹೋದ ಜನ್ಮದಲ್ಲಿ, ಯಾವನಿಗೋ ಮಚ್ಚು ಲಾಂಗಲ್ಲಿ ಹೊಡೆದು ಸಾಯಿಸ್ಬಿಟ್ಟಿದ್ದೆ ನಾನು ಹೋದ ಜನ್ಮದಲ್ಲಿ. ಈಗ ನಾನು ಹುಟ್ಟಿರ್ತೀನಿ, ಹುಟ್ಟಿದ ಮೇಲೆ ನನಗೆ ಈ ರೀತಿ ದೋಷ ಕಾಡ್ತಿರ್ತದೆ. ಆ ಇದಕ್ಕೆ ಇದಕ್ಕೆ ಬೀಳಿಸ್ಬಿಡೋದು, ಇದಕ್ಕೆ ಇದಕ್ಕೆ ಬಿದ್ದುಬಿಡೋದು, ಇದಕ್ಕೆ ಇದಕ್ಕೆ ಗಾಬರಿ. ಆ ಸಾಯಿಸೋನ್ಗೆ ಏನು ಇತ್ತೋ ಆ ಒಂದು ಲಕ್ಷಣ ಅದೆಲ್ಲ ಈ ಜನ್ಮದಲ್ಲಿ ನನಗೆ ಬಂದ್ಬಿಟ್ಟಿರ್ತದೆ. ಇನ್ನೊಂದು ಗರುಡ ಪುರಾಣದಲ್ಲಿ ಮತ್ತು ಬ್ರಹ್ಮಾಂಡ ಪುರಾಣ ಅಂತ ಒಂದಿದೆ. ವಾಮನ ಪುರಾಣ, ಭೂಮಿ ವಾಮನ ಅವತಾರದಲ್ಲಿ ನಡೆದಂಥ ಒಂದು ಪುರಾಣ. ಅಲ್ಲಿ ಕೆಲವು ಕಡೆ ಹೇಳ್ತಾರೆ, ಯಾರು ಮನುಷ್ಯರನ್ನು ಕೊಲೆ ಮಾಡ್ತಾರೋ ಅವರು ಸಿಂಹ ಆಗಿ ಹುಡ್ತಾರೆ ಅಂತ. ಈಗ ನಾನು ಯಾರು ಕೊಲೆ ಮಾಡಿದ್ರೆ ನೆಕ್ಸ್ಟ್ ಬರ್ತು ನಾನು ಮತ್ತೆ ಮನುಷ್ಯನಾಗಿ ಬರಲ್ಲ, ಸಿಂಹ ಆಗಿ ಹುಡ್ತೀನಿ. ಆದರೆ ಎಲ್ಲೋ ಒಂದು ಕಡೆ ನಾನೇನೋ ಒಳ್ಳೇದು ಮಾಡಿ ಇತ್ತು ಅಂದರೆ ದಾನ, ಭೂದಾನ, ಗೋದಾನ ಅಥವಾ ದೇವಾಲಯಗಳ ಕಟ್ಟಕ್ಕೆ ನಾನು ಅವಕಾ ದಾನ ಮಾಡಿದರೆ, ವಿಗ್ರಹ ದಾನ ಮಾಡಿದರೆ, ಈ ಥರದ್ದೆಲ್ಲ ಮಾಡಿದಾಗ ಇಮಿಡಿಯೇಟಾಗಿ ನಾನು ಮನುಷ್ಯನಾಗಿ ಹುಡ್ತೀನಿ. ಬಟ್ ಸಿಂಹ ಜನ್ಮಕ್ಕೆ ಹೋಗೋದಂತೂ ಗ್ಯಾರಂಟಿ ನೆಕ್ಸ್ಟ್ ಬರ್ತಲ್ಲಿ.
ಸಾಯಿಸಿದವನು ಮತ್ತೆ ಹುಡ್ತಾನೆ. ಅವನು ಸಿಂಹ ಯಾಕಾಗಿಲ್ಲನೇ, ಸಾಯೋಕ್ಕೆ ಮುಂಚೆ ಅವನು ಕೆಲವು ದಾನಗಳು ಮಾಡಿಬಿಟ್ಟಿರ್ತಾನೆ, ಗೋದಾನ ಈ ಥರದ್ದೆಲ್ಲ. ಆಗ ಮನುಷ್ಯನಾಗಿ ಬರ್ತಾನೆ. ಆದರೆ ಅವನ ಅಕೌಂಟಲ್ಲಿ ಒಬ್ಬ ಕೊಲೆ ಮಾಡಿರೋದು ಕೆಟ್ಟ karma ಇರುತ್ತದೆ, ಅದಕ್ಕೆ ಮತ್ತೆ ಅವನು ಹುಡ್ಲೇಬೇಕು ಪ್ರಾಣಿಯಾಗಿ. ಸಿಂಹ ನರರನ್ನು ಧ್ವಂಸ ಮಾಡಿದರೆ ಸಿಂಹವನಾಗಿ ಹುಡುತ್ತಾನೆ ಅಂತ ಹೇಳ್ತಾರೆ. ಈ ಥರ ಕಾಯಿಲೆಯಲ್ಲಿ ಯಾರು ನರಳ್ತಿರ್ತಾರೋ, ಗಂಡು ಹುಡುಗರಾಗಲಿ ಅಥವಾ ಹೆಣ್ಮಕ್ಳಾಗಲಿ, ಇದು ಬಾಲಾರಿಷ್ಟದ ಕೊನೆಯ ಅಂತ್ಯ ಭಾಗದಲ್ಲಿ ಕೆಲವು ಈ ಥರ ಬರ್ತದೆ. ಇಲ್ಲ ಹುಟ್ಟದಾಗಿನ್ನೂ ನಡೀತಾ ಇರ್ತದೆ. ಗಂಡು ಹುಡುಗರಿಗೆ ಮೀಸೆ ಗಡ್ಡ ಬಂದಮೇಲೆ ಕೆಲವರಿಗೆ ಸ್ಟಾಪ್ ಆಗ್ಬೋದು. ಹೆಣ್ಮಕ್ಳಿಗೆ ಮೆಚ್ಯೂರ್ಡ್ ಆದಮೇಲೆ ಕೂಡ ಅಂದರೆ ಮುಟ್ಟಾಗೋದು ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿ ಅದಾದಮೇಲಿಂದ ಅವ್ರು ಸ್ಟಾಪ್ ಆಗ್ಬೋದು. ಕೆಲವ್ರಿಗೆ ಆಗಲಿಲ್ಲ, ಇನ್ನೂ ಮುಂದುವರಿತಾ ಇದೆ, ಇದೇ ಈ ಕಾಯಿಲೆ ಇನ್ನೂ ಇದೆ ಅಂತಂದರೆ ಬಾಲತ್ರಿಪುರ ಸುಂದರಿಯನ್ನು ಪೂಜೆ ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಬಾಲಕ ಅಥವಾ ಬಾಲಕಿ ಈ ರೋಗದಲ್ಲಿ ನರಳುತ್ತಿದ್ರೆ ಬಾಲತ್ರಿಪುರ ಸುಂದರಿ ಅಂತೇಳಿ, ಇದು ಭಾಳ ವಿಶೇಷವಾದಂಥ ದೇವಿ. ಈ ದೇವಿಯನ್ನು ತ್ರಿಪುರ ಸುಂದರಿ ಎಂದು ದಶಮಹಾಕಾಳಿಯಲ್ಲಿ ಬರ್ತದಂಥ ದೊಡ್ಡ ಇದೊಂದು ಕಾಳಿ ದೇವಿ. ಆದರೆ ಬಾಲ್ಯಾವಸ್ಥೆಯಲ್ಲಿ ನರಳುತ್ತಿರತಕ್ಕಂಥ ಮಕ್ಕಳಿಗೆ ಶಾಂತಿ ಮಾಡ್ಕೊಳ್ಳಿಕ್ಕೆ ಒಂದು ವಿಶೇಷ ಅಧಿದೇವತೆ ಅಂತ ಹೇಳ್ತಾರೆ. ಅದಕ್ಕೇನು ಮಾಡಬೇಕು ಅಂತಂದರೆ, ಈ ಹೆಬ್ಬೆಟ್ಟು ಹೆಬ್ಬೆಟ್ಟನ್ನು ಜೋಡಿಸಿ, ಕಿರುಬೆರಳು ಕಿರುಬೆರಳನ್ನು ಜೋಡಿಸಿ, ಶುಕ್ರ ಹೆಬ್ಬೆಟ್ಟು, ಕಿರುಬೆರಳು ಬುಧ, ಕಿರುಬೆರಳಲ್ಲಿ ಜಲತತ್ವ ನೀರು, ಹೆಬ್ಬೆಟ್ಟು ಬೆಂಕಿ. ಈ ನೀರು ಮತ್ತು ಬೆಂಕಿಯಿಂದ ಬಂದಂಥ ದೋಷಗಳಿವೆಲ್ಲ ಈಗ ಇಟ್ಕೋಬೇಕು. ಇನ್ನು ಉಳಿದೆಲ್ಲ ಸ್ಟ್ರೈಟ್ ಮಾಡಿ, ಮೂರು ಬೆರಳನ್ನು ಹಿಂಗೆ ಸ್ಟ್ರೈಟ್ ಮಾಡಿ, ತೋರು ಮಧ್ಯದ ಬೆರಳು ಉಂಗುರದ ಬೆರಳು ಸ್ಟ್ರೈಟ್ ಮಾಡಿ ನೋಡಿ, ಹಿಂಗೆ ಇಟ್ಕೋಬೇಕು. ಹೀಗೆ ಹೀಗೆ ಇಟ್ಕೊಂಡು ಪೂರ್ವಕ್ಕೆ ಇಲ್ಲ ಉತ್ತರದ ಮುಖ ಮಾಡಿಕೊಂಡು ಈ ಥರ ಮಕ್ಕಳು ಏನು ಜಪ ಮಾಡಬೇಕಪ್ಪ ಅಂತಂದರೆ, ಹೆಣ್ಣಾಗಲಿ ಗಂಡಾಗಲಿ, ಬಾಲತ್ರಿಪುರ ಸುಂದರಿಯರ ಮೂರು ಬೀಜ mantra ಇದೆ. ತ್ರೀ ಅಂದರೆ ಮೂರು, ತ್ರಿಪುರ ಸುಂದರಿ ಅಂದರೆ ಬಾಡಿ ಮೈಂಡ್ ಸೋಲಿರೋ ದೋಷವನ್ನು, ಬಾಲ್ಯಾವಸ್ಥೆಯಲ್ಲಿರತಕ್ಕಂಥ balarishta ಕಾಲದಲ್ಲಿ ನಡೆಯುವಂಥ ದೋಷವನ್ನು ತೆಗೆಯುವಂಥ ವಿಶೇಷವಾದಂಥ mudra ಮತ್ತು mantra. ಹೀಗಿಟ್ಕೊಂಡು ಓಂ ಐಂ ಕ್ಲೀಂ ಸೌಹ ಸೌಹ ಕ್ಲೀಂ ಐಂ, ಓಂ ಐಂ ಕ್ಲೀಂ ಸೌಹ ಸೌಹ ಕ್ಲೀಂ ಐಂ, ಓಂ ಐಂ ಕ್ಲೀಂ ಸೌಹ ಸೌಹ ಕ್ಲೀಂ ಐಂ. ನೀವು ಏನು ಫಸ್ಟ್ ಹೇಳ್ತೀರೋ ಅದೇ ರಿವರ್ಸಲ್ಲಿ ಹೇಳ್ಬೇಕಿಲ್ಲಿ. ಮೊದಲನೇ ಮೂರು ಅಕ್ಷರ ಹೇಳ್ತೀವಲ್ಲ, ಅದನ್ನೇ ರಿವರ್ಸ್ ಆರ್ಡ್ರಲ್ಲಿ ಹೇಳ್ಬೇಕು. ಈ ಬೆರಳು ಇಟ್ಕೊಂಡು ಹೇಳ್ತಿದ್ರೆ ಕೈಲಿ ಇಟ್ಕೊಂಡು ಬಿ ಬೀಳ್ಬಿಡೋದು, ಕುಸಿದು ಬಿದ್ದುಬಿಡೋದು. ಮಕ್ಕಳು ಮಕ್ಕಳಿಗೆಲ್ಲಿರೋದು ದೋಷ ಇದನ್ನು ಇಮ್ಮಿಡಿಯೇಟಾಗಿ ಕ್ಯೂರ್ ಮಾಡ್ತದೆ ಒಂದು ವಾರದಲ್ಲಿ. ಈಗ ಇಟ್ಕೊಂಡು ಓಂ ಐಂ ಕ್ಲೈಂ ಸೌಹ ಸೌಹ ಕ್ಲೀಂ ಐಂ, ಓಂ ಐಂ ಕ್ಲೈಂ ಸೌಹ ಸೌಹ ಕ್ಲೀಂ ಐಂ, ಓಂ ಐಂ ಕ್ಲೀಂ ಸೌಹ ಸೌಹ ಕ್ಲೀಂ ಐಂ ಅಂತ ಜಪ ಮಾಡಿಸ್ಬೇಕು ಮಕ್ಕಳಿಗೆ.
ಇಲ್ಲಿ ನೀರಿನಲ್ಲಿ ಆದಂಥ ದೋಷ ಅದು ಕಿರುಬೆರಳು, ಬೆಂಕಿ ಅವಘಾತ, ಬೆಂಕಿಯಿಂದ ಆದಂಥ ಅವ ಅವಾಂತರಗಳನ್ನು ಹೆಬ್ಬೆಟ್ಟು, ಇನ್ನು ಉಳಿದೆಲ್ಲ ಬೆರಳು ಆಕಾಶ ನೋಡಬೇಕು. ಮೂರು ಸ್ಟ್ರೈಟಾಗಿ ನಿಲ್ಲಿಸ್ಕೊಂಡು ಓಂ ಕ್ಲೀಂ ಓಂ ಹೈಂ ಕ್ಲೀಂ ಸೌಹ ಸೌಹ ಕ್ಲೀಂ ಐಂ, ಓಂ ಐಂ ಕ್ಲೀಂ ಸೌಹ ಸೌಹ ಕ್ಲೀಂ ಐಂ ಅಂತ ಹೇಳಬೇಕು. ಆಗ ನಮ್ಮ ಡಿಆಕ್ಸಿ ರೈಬೋನ್ಯೂಕ್ಲಿಕ್ ಆ್ಯಸಿಡ್ ಇದ್ದಂಥ ಆ ಕ್ರೋಮೋಸೋಮ್ ಜೀನ್ಸಲ್ಲಿದ್ದಂಥ ದೋಷ ಬಾಲ ತ್ರಿಪುರ ಸುಂದರಿ ಬೀಜ mantra ತೆಗೆದಾಗತ್ತೆ. ಐಂ ಮಾತಾಡುವಾಗ, ಕ್ಲೀಂ ನರನಾಡಿಗಳಿದಂಥ ದೋಷ, ಸೌಹ ಯಾವುದಾದ್ರೂ ಈ ವಾತಾವರಣದಲ್ಲಿ ನೀರಾಗಿರ್ಬೋದು, ಬೆಂಕಿ ಆಗಿರ್ಬೋದು, ಯಾವುದೇ ದೋಷಗಳಿದ್ರೂ ಕೂಡ ಈ ಮೂರು ಬೀಜಾಕ್ಷರದಿಂದ ಐಂ ಕ್ಲೀಂ ಸೌಹ ಸೌಹ ಕ್ಲೀಂ ಐಂ ಈ ಮಂತ್ರದಿಂದ ನಿಧಾನಕ್ಕೆ ಒಳಗಡೆ ಹಾರ್ಮೋನ್ಸು, ಪೀನಲ್ ಮತ್ತು ಪಿಟ್ಯೂಟರಿ ಗ್ಲ್ಯಾಂಡ್ ಹಾರ್ಮೋನ್ ಸ್ಟ್ರಾಂಗ್ ಆಗುತ್ತೆ. ಮತ್ತು ನಮ್ಮ ಡಿ ಎನ್ ಎ ಒಳಗೆ, ಜೀನ್ಸ್ ಒಳಗೆ ಆ ಕ್ರೋಮೋಸೋಮ್ಸಲ್ಲಿರ್ತಕ್ಕಂಥ ಆ ಒಂದು ದೋಷ ಏನಿದೆಯೋ, ನಾನು ಹೇಳಿದಂಥ ಸಿಂಪ್ಟಮ್ಸು ಅದೆಲ್ಲ ಹೊರಗೆ ತೆಗೆದಾಕತ್ತೆ ಸೌಹ. ಈ mantra ದಿನಾ ಜಪ ಮಾಡಬೇಕು. ಇದು ಪಿಟ್ಸ್ ರೋಗಕ್ಕೂ ಒಳ್ಳೆ mantra, ಬಿ ಕುಸಿದು ಬಿದ್ದೋಗಕ್ಕೂ ಒಳ್ಳೆ mantra. ಆಮೇಲೆ ಈ ಥರ ದೋಷಗಳು ಏನೇನು ಇದೆಯೋ ಅದಕ್ಕೆಲ್ಲ ನಿವಾರಣೆ ಮಾಡ್ಕೊಳ್ಳೋಕ್ಕೆ ಬಾಲ ತ್ರಿಪುರ ಸುಂದರಿ ಈ ದೇವಿಯನ್ನು ಜಪ ಮಾಡಬೇಕು. ಬಾಲ ತ್ರಿಪುರ ಸುಂದರಿಗೆ ಏನು ದೇವಸ್ಥಾನಗಳಿಲ್ಲ. ಇದು ದಶಮಹಾಕಾಳಿ ಬರುವಂಥ ವಿಶೇಷವಾದಂಥ ಕಾಳಿ, ಬಾಲ್ಯಾವಸ್ಥೆಯಲ್ಲಿರುವಂಥವಳು, ಭಾಳ ತ್ರಿಪುರ ಸುಂದರಿ, ಇಡೀ ಜಗತ್ತಲ್ಲಿ ಅತ್ಯಂತ ಸುಂದರವಾದಂಥ ಮಗು ಇನ್ಯಾವುದೂ ಇಲ್ಲ ಅಂತ ಹೇಳುತ್ತೆ. ಆದರೆ ಇದಕ್ಕೆ ಪ್ರಧಾನ ದೇವತೆ ಕಾಳಿನೇ ಆಗಿರೋದ್ರಿಂದ ನೀವು ಈ ಗ್ರಾಮ ದೇವತೆ ದೇವಸ್ಥಾನದ ಮುಂದೆ, ಇದು ಶಕ್ತಿ ದೇವತೆ ದುರ್ಗಿ, ಚಾಮುಂಡಿ, ಕಾಳಿ ಈ ಥರ ದೇವಸ್ಥಾನಗಳಲ್ಲಿ ಹೋಗಿ ಈ ದೇವ್ ಮಂತ್ರನ ಆ ದೇವಸ್ಥಾನದ ಮುಂದೆ ಕೂತಾಗ ನಿಮಗೊಂದು ಆ ಡಿ ಎನ್ ಎ ಒಳಗೆ ribonucleic acid, R N A ಒಳಗೆ ಜೀನ್ಸ್ ಎಲ್ಲವೂ ಕೂಡ ಎನರ್ಜೈಸ್ ಮಾಡಿ ಅದರ ಕಲ್ಮಶ ತೆಗೆದುಹಾಕಿ ಹೊಸ ಬದುಕನ್ನು ಕೊಡೋಕ್ಕೆ ಶಕ್ತಿ ಮಾಡುತ್ತೆ ಈ ಈ ಬೀಜಾಕ್ಷರ. ಅದರಿಂದ ಇದನ್ನು ನೀವು ಮಾಡಬೇಕು. ದೇವಾಲಯ ಮತ್ತು ಯಾವುದಾದ್ರು ಹರಕೆಗಳಿತ್ತು ಅಂದರೆ, ನಿಮ್ಮ ಕುಲದಲ್ಲಿ ಹರಕೆಗಳು ಮಾಡಿಲ್ಲ, ತೀರಿಸಿಲ್ಲ ಅಂದರೆ ಕೆಲವು ಟೈಮ್ ಈ ಥರ ಬರುತ್ತೆ. ಅದಕ್ಕೆ ನೀವು ಮನೆಯಲ್ಲಿ ಸ್ವಲ್ಪ ಚಿಂತನೆ ಮಾಡಬೇಕು. ನಾವು ಯಾವುದೋ ಹರಕೆ ಕಟ್ಕೊಂಡಿದ್ವಾ ಬಸ್ರಿ ಆಗಿದ್ದಾಗ, ಮಗು ಆಗೋಕ್ಕೆ ಮುಂಚೆ, ಅಥವಾ ಏನಾದ್ರು ಕುಲದೇವಿ ಕುಲದೇವದ ಏನಾದ್ರು ಹರಕೆ ಬ್ಯಾಲೆನ್ಸ್ ಇದೆಯಾ ಅದೆಲ್ಲ ನೋಡ್ಬೇಕು. ಕೆಲವು ಟೈಮ್ ಈ ಹರಕೆ ಬ್ಯಾಲೆನ್ಸ್ ಇದ್ದರೂ ಕೂಡ ಈ ಥರ ಮಕ್ಳಿಗಾಗತ್ತೆ. ಇದೆಲ್ಲ ನೀವು ಆಣೆ ಇಡೋದು, ಹರಕೆ ಮಾಡೋದು ಇವೆಲ್ಲ ಭಾಳ ನಿಮಗೆ ತೊಂದರೆ ಕೊಡುತ್ತೆ ಮುಂದೆ. ಈ ಥರ ದೋಷಗಳು ಭಾಳ ನಮ್ಮನ್ನು ಕಾಡಿಸುತ್ತೆ. ಅದಕ್ಕೆ ಸ ಆಣೆ ಇಡೋದು, ಸುಳ್ಳು ಹೇಳೋದು ಮಾಡಬಾರ್ದು, ಭಾಳ ತಪ್ಪಿದು. ಈ ಥರ ಮಾಡೋದ್ರಿಂದ ನಮ್ಮ ಗೂಡೋ ಮಕ್ಕಳಿಗೆ ಈ ಥರ ಆಗಿಬಿಡ್ತದೆ. ಶನಿವಾರ ದಿವಸದಲ್ಲಿ ಪಾಪ ಯಾರೋ ಮಂಡ್ಯದವರು ಇದ್ರ ಬಗ್ಗೆ ಮಾತಾಡಿದ್ರು.
ಅದಕ್ಕೆ ನಾನು ಇದೊಂದು ಎಪಿಸೋಡ್ ಮಾಡಿದ್ದೀನಿ. ಇದು ಅವರೊಬ್ಬರಿಗೆಲ್ಲ, ಎಲ್ಲ ಮಕ್ಳಿಗೂ, ಗಂಡು ಹುಡುಗರಿಗೂ ಹೆಣ್ಣು ಹುಡುಗರಿಗೂ ಅನ್ವಯಿಸುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನಮ್ಮ ಹಳೆ ಎಪಿಸೋಡ್ಸ್ ಯಾರು ನೋಡೋಕ್ಕಾಗಿಲ್ವೋ ಅವರು ನಮ್ಮ Shirdi Sai Biksha Kendra, ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ ಎಸ್ ಎಸ್ ಬಿ ಕೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡನ್ನು ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ಲಾಗಿನ್ ಆಗಿ ನೀವೇ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಸಾಯಿರಾಮ್.